ನಮಸ್ಕಾರ ಸ್ನೇಹಿತರ, ಪಿಂಚಣಿದಾರರಿಗೆ ಒಂದು ಭರ್ಜರಿ ಗುಡ್ ನ್ಯೂಸ್ ಬಂದಿರತಕ್ಕಂಥದ್ದು. ಹೌದು ಸ್ನೇಹಿತರೆ, ರಾಜ್ಯ ಸರ್ಕಾರ ಏಪ್ರಿಲ್ ತಿಂಗಳ ಹಣ ನಿಮ್ಮ ಖಾತೆಗಳಿಗೆ ಹಾಕಿರ್ಲಿಲ್ಲ. ಅಂಗವಿಕಲರಾಗಿರ್ಲಿ ಅಥವಾ ವಿಧವಾ ಮಹಿಳೆಯರಾಗಿರ್ಲಿ ಅಥವಾ ಹಿರಿಯರಾಗಿರ್ಲಿ, ಒಟ್ಟಾರೆಯಾಗಿ ನೀವು ಪಿಂಚಣಿಯನ್ನ ಪಡಿತಾ ಇದ್ರೆ ನಿಮಗೆ ಸಿಹಿ ಸುದ್ದಿ ಅಂತಾನೆ ಹೇಳ್ಬೋದು. ಹೌದು ಸ್ನೇಹಿತರೆ, ಈ ಒಂದು ಏಪ್ರಿಲ್ ಅಷ್ಟೇ ಅಲ್ಲ, ಅದ್ರ ಜೊತೆಗೆ ಮೇ ತಿಂಗಳ ಹಣ ಕೂಡ ನಿಮ್ಮ ಖಾತೆಗಳಿಗೆ ಬರ್ತಾ ಇದೆ ಅಂತೆ. ಹಾಗಾದ್ರೆ ಬನ್ನಿ ಈ ಒಂದು ವಿಷಯದ ಬಗ್ಗೆ ಸಂಕ್ಷಿಪ್ತವಾಗಿ ತಿಳಿದುಕೊಳ್ಳೋಣ. ಈ ಒಂದು ಪಿಂಚಣಿ ಹಣ ನಿಮ್ಮ ಖಾತೆಗಳಿಗೆ ಯಾವ ಜಿಲ್ಲೆದವರಿಗೆ ಮೊದಲನೇದಾಗಿ ಬರ್ತಾ ಇದೆ, ಯಾವಾಗಿನಿಂದ ಪ್ರಾರಂಭವಾಗ್ತಾ ಇದೆ, ಸೊ ಹಿಂದಿನ ವಿಷಯಗಳು ಅಂದ್ರೆ ಹಿಂದಿನ ಕಂತುಗಳು ಏನೇನ್ ಪೆಂಡಿಂಗ್ ಉಳಿದಿದ್ದಾವೆ, ಈ ಎಲ್ಲ ಮಾಹಿತಿಯನ್ನ ತಿಳಿತಾ ಹೋಗೋಣ. ಯಾರಿಗೆ ಹಣ ಬರ್ತಾ ಇಲ್ಲ, ಯಾರಿಗೆ ಪೆಂಡಿಂಗ್ ಉಳಿತಾ ಇದೆ ನೋಡಿ, ಸೊ ಅವರಂತೂ ಮುಖ್ಯವಾಗಿ ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ. ಯಾಕಂದ್ರೆ ನಿಮ್ಮ ಖಾತೆಗಳಿಗೆ ಹಣ ಬರ್ಬೇಕಂದ್ರೆ ಈ ಕೆಲಸ ಕೂಡ ಮಾಡ್ಬೇಕಾಗಿದೆ. ಹಾಗಾದ್ರೆ ಇದು ಕೇಂದ್ರ ಹಾಗೂ ರಾಜ್ಯ ಸರ್ಕಾರ ಎರಡೂ ಸರ್ಕಾರಗಳು ಕೂಡ ತಿಳಿಸಿರ್ತಕ್ಕಂಥದ್ದು. ಬನ್ನಿ ಎಲ್ಲ ವಿಷಯವನ್ನ ತಿಳ್ಕೊಳ್ಳೋಣ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲ್ಲ ಅಂದ್ರೆ ಇದೇ ರೀತಿ ಲೇಟೆಸ್ಟ್ ಅಂತ ಅಪ್ಡೇಟ್ ತರ್ತಾ ಇರ್ತೀವಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ನೇರವಾಗಿ ಈ ಟಾಪಿಕ್ ಗೆ ಬಂದ್ಬಿಡೋಣ. ವೀಕ್ಷಕರೇ, ಈಗಾಗಲೇ ಪಿಂಚಣಿ ಹಣ ಜಮಾ ಆಗ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಬಹಳಷ್ಟು ಜನ ಕಮೆಂಟ್ ಮಾಡ್ತಾ ಇದ್ರಿ. ಹೌದು, ಏಪ್ರಿಲ್ ತಿಂಗಳದಂತೂ ಜಮಾ ಆಗೇನೆ ಇಲ್ಲ. ಹಿಂದಿನ ತಿಂಗಳಲ್ಲಿ ಜಮಾ ಆಗಿತ್ತು ಮಾರ್ಚ್ ನಲ್ಲಿ, ಆದ್ರೆ ಬಹಳಷ್ಟು ಜನರಿಗೆ ಇನ್ನೂ ಕೂಡ ಅಲ್ಲಿ ಕೂಡ ಬಂದಿಲ್ಲ. ಹಾಗಾದ್ರೆ ನಿಮಗೆ ಕೆಲವೊಂದಿಷ್ಟು ಕಾರಣಗಳಿಂದ ಕೂಡ ಬಂದಿರೋದಿಲ್ಲ. ಅದರಲ್ಲಿ ಮುಖ್ಯವಾದ ಒಂದು ಕಾರಣ ಕೂಡ ಇದೆ, ಅದನ್ನು ಕೂಡ ನಾನು ತಿಳಿಸ್ತೀನಿ. ಈಗ ಈ ಒಂದು ಏಪ್ರಿಲ್ ಮತ್ತು ಮೇ ತಿಂಗಳದ ಹಣ ಪೆಂಡಿಂಗ್ ಉಳಿಸ್ಲಿಕ್ಕೆ ಕಾರಣ ಏನು, ಈ ಒಂದು ಮೇ ತಿಂಗಳಲ್ಲಿ ಆದ್ರೂ ಕ್ಲಿಯರ್ ಆಗಿ ಹಾಕ್ತಾರ ಅನ್ನುವಂತಹ ಒಂದು ಮಾಹಿತಿ ನಿಮಗೆ ಬೇಕಾಗಿರತ್ತೆ. ಹೌದು ಸ್ನೇಹಿತರೆ, ಒಂದು ಗ್ಯಾರಂಟಿ ಯೋಜನೆಗಳ ಹೊರೆಯಿಂದಾಗಿ ಈ ಒಂದು ಪಿಂಚಣಿಯಲ್ಲಿ ತಡ ಆಗ್ತಾ ಇದೆ, ಅಡಚಣೆ ಆಗ್ತಾ ಇದೆ ಅಂತ ಹೇಳ್ಬೋದು. ಈಗ ನಾವು ತಿಳ್ಕೊಳ್ಬಹುದು, ಈ ಗ್ಯಾರಂಟಿ ಯೋಜನೆಗಳಿಗಿಂತ ಮುಂಚೆ ಪಿಂಚಣಿನ ಯಾವುದೇ ಒಂದು ತೊಂದರೆ ಇಲ್ಲದೆ ಪ್ರತಿಯೊಬ್ಬ ಪಿಂಚಣಿದಾರರಿಗೆ ಪ್ರತಿಯೊಂದು ತಿಂಗಳ 5ನೇ ತಾರೀಕು ಒಳಗಾಗಿ ಪ್ರತಿಯೊಬ್ಬರ ಖಾತೆಗೆ ಹಣ ಜಮಾ ಆಗ್ತಾ ಇತ್ತು. ನೀವು ಒಂದ್ ಸ್ವಲ್ಪ ವಿಷಯವನ್ನ ಕ್ಲಿಯರ್ ಆಗಿ ಅರ್ಥ ಮಾಡ್ಕೊಳ್ಳಿ. ಇಲ್ಲಿ ಬಿಜೆಪಿ ಸರ್ಕಾರ ಇರ್ಲಿ, ಕಾಂಗ್ರೆಸ್ ಸರ್ಕಾರ ಇರ್ಲಿ, ಅಥವಾ JDS ಸರ್ಕಾರ ಇರ್ಲಿ, ಯಾವುದೇ ಸರ್ಕಾರ ಆಡಳಿತಕ್ಕೆ ಬರ್ಲಿ, ಪಿಂಚಣಿ ಯಾರು ಕೂಡ ಗ್ಯಾರಂಟಿ ಯೋಜನೆಗಳ ಹಾಗೆ ತಂದಿರ್ತಕ್ಕಂಥದ್ದಲ್ಲ. ಇದನ್ನ ಪ್ರತಿಯೊಬ್ಬರ ಖಾತೆಗೆ ಜಮಾ ಮಾಡ್ತಕ್ಕಂತಹ ಒಂದು ಕೆಲಸ ಪ್ರತಿಯೊಬ್ಬ ಪಕ್ಷದವ್ರದ್ದಾಗಿರತ್ತೆ. ಯಾರು ಆಡಳಿತಕ್ಕೆ ಬರ್ತಾರೆ ಪ್ರತಿಯೊಬ್ಬರು ಕೂಡ ಹಣ ಹಾಕ್ಲೇಬೇಕು. ಗ್ಯಾರಂಟಿ ಯೋಜನೆಗಳ ತರ ಇವತ್ತು ಸ್ಟಾಪ್ ಆಗ್ಬೋದು, ನಾಳೆ ಸ್ಟಾಪ್ ಆಗ್ಬೋದು, ಆ ರೀತಿ ಇಲ್ಲ. ಪಿಂಚಣಿ ಎಲ್ಲರಿಗೂ ಕೂಡ ಸಿಗ್ಲೇಬೇಕು. ಸತತವಾಗಿ ಮುಂದಿನ ದಿನಗಳಲ್ಲಿ ಕೂಡ ಜಮಾ ಆಗ್ತಾನೆ ಇರತ್ತೆ. ಅಂತಹ ಒಂದು ಶಾಶ್ವತ ಯೋಜನೆ ಅಂತ ಹೇಳ್ಬೋದು ಇದಕ್ಕೆ. ಅದಕ್ಕೋಸ್ಕರ ಇಂತಹ ಶಾಶ್ವತ ಯೋಜನೆಗಳಲ್ಲಿ ಹಣ ತಡ ಮಾಡಬಾರ್ದು. ಮತ್ತೆ ಪ್ರತಿ ತಿಂಗಳ 5ನೇ ತಾರೀಕು ಒಳಗಾಗಿ ಎಲ್ಲರ ಖಾತೆಗಳಿಗೆ ಹಣ ಜಮಾ ಮಾಡ್ಬೇಕಾಗಿತ್ತು. ಅಂತದ್ರಲ್ಲಿ ಗ್ಯಾರಂಟಿ ಯೋಜನೆಗಳ ಏನ್ ಬಂದಿದಾವಲ್ವಾ, ಗ್ಯಾರಂಟಿ ಯೋಜನೆಗಳ ದುಡ್ಡು ಕೊಡುವಂತದ್ದಾಗಿರ್ಲಿ ಅಥವಾ ಶಕ್ತಿ ಯೋಜನೆ ಆಗಿರ್ಲಿ, ಒಟ್ಟಾರೆಯಾಗಿ ಗ್ಯಾರಂಟಿ ಯೋಜನೆಗಳಲ್ಲಿ ಇನ್ವೆಸ್ಟ್ ಮಾಡ್ಲೇಬೇಕು ಸರ್ಕಾರ. ಒಟ್ಟಾರೆಯಾಗಿ ಹಣವನ್ನ ಇನ್ವೆಸ್ಟ್ ಮಾಡ್ಲೇಬೇಕಲ್ವಾ. ಹಾಗಾಗಿ ಈ ಒಂದು ಪಿಂಚಣಿ ಹಣಕ್ಕೆ ತಡೆ ಹಿಡಿಬಹುದಾಗ್ತಾ ಇದೆ ಅನ್ನುವಂತಹ ಅನಿಸಿಕೆಗಳು ಕೂಡ ಇಲ್ಲಿ ಕಾಣ್ತಾ ಇದೆ. ಹೌದು, ಇದನ್ನ ವಿಚಾರ ಮಾಡಿದ್ರೆ ನಮಗ್ ಗೊತ್ತಾಗತ್ತೆ, ಮೊದಲು ಯಾಕೆ ಆಗ್ತಾ ಇರ್ಲಿಲ್ಲ, ಈಗ ಯಾಕೆ ಆಗ್ತಾ ಇದೆ ಈ ರೀತಿ ತಡ. ಮತ್ತೆ ಗ್ಯಾರಂಟಿ ಯೋಜನೆಗಳಲ್ಲಿ ಕೂಡ ಹಣ ಸರಿಯಾಗಿ ಹಾಕ್ತಾ ಇಲ್ಲ, ಅಂತದ್ರಲ್ಲಿ ಪಿಂಚಣಿ ಎಲ್ಲಿಂದ ಕೊಡ್ಬೇಕು ಅಂತಾನು ಕೂಡ ವಿಚಾರಣೆ ಬರ್ತದೆ. ಈಗ ಸದ್ಯಕ್ಕಂತೂ ಪಿಂಚಣಿ ಹಣ ಈ ಗೃಹಲಕ್ಷ್ಮಿನೂ ಕೂಡ ಹಾಕ್ತೇವೆ ಅಂತ ಹೇಳಿದ್ದಾರೆ. ಈಗ 3 ತಿಂಗಳ ಹಣ ಆದ್ರೂ ಹಾಕ್ಬೇಕು, 19, 20, 21ನೇ ಕಂತಿನ ಹಣ ಕೂಡ ಹಾಕ್ಬೇಕು. ಅದರ ಜೊತೆಗೇನೆ ಈಗ ಪಿಂಚಣಿ ಕೂಡ ಇದೇ ತಿಂಗಳಲ್ಲಿ ಬಿಡುಗಡೆ ಮಾಡ್ತೇವೆ ಅನ್ನುವಂತಹ ಮಾಹಿತಿ ಸಿಕ್ಕಿದೆ. ಏಪ್ರಿಲ್ ಮತ್ತೆ ಮೇ ತಿಂಗಳ ಹಣ ಜಮಾ ಮಾಡತಕ್ಕಂತಹ ಕೆಲಸ ಪ್ರಕ್ರಿಯೆ ಪ್ರಾರಂಭವಾಗಲಿದೆ ಅನ್ನುವಂತಹ ಹೇಳಿಕೆಗಳು ಕೇಳಿ ಬರ್ತಾ ಇದೆ. ವೀಕ್ಷಕರೇ, ಯಾರು ಕೂಡ ತಲೆ ಕೆಡಿಸ್ಕೊಳ್ಬೇಡಿ, ಪಿಂಚಣಿಯಲ್ಲಿ ಸ್ಟಾಪ್ ಆಗ್ತಕ್ಕಂತಹ ಕೆಲಸವೇ ಇಲ್ಲ. ಡೆಫಿನೆಟ್ಲಿ ನಿಮ್ಮ ಖಾತೆಗಳಿಗೆ ಹಣ ಬರ್ಲೇಬೇಕು. ಆ ಸರ್ಕಾರ ಲೇಟ್ ಆದ್ರೂ ಸಹಿತ ಹಾಕೇ ಹಾಕುತ್ತೆ, ಯಾರು ಕೂಡ ತಲೆ ಕೆಡಿಸ್ಕೊಳ್ಳುವಂತ ಅಗತ್ಯವಿಲ್ಲ. ಲೇಟ್ ಆಗ್ಬೋದು, ಆದ್ರೆ ಬಂದೇ ಬರುತ್ತೆ. ಹಿಂದಿನ ದಿನಗಳಲ್ಲಿ ಕೂಡ, ಹಿಂದಿನ ತಿಂಗಳಲ್ಲಿ ಕೂಡ ಲೇಟ್ ಆಗಿನೇ ಬರ್ತಾ ಇತ್ತು. ಸುಮಾರು 20ನೇ ತಾರೀಕುವರೆಗೂ ಕೂಡ ಹಣ ಜಮಾ ಆಗ್ತಾನೆ ಇತ್ತು ಆ ತಿಂಗಳದ. ಈಗ ಮಾರ್ಚ್ ಅಂತ ಅನ್ಕೊಳ್ಳಿ, ಮಾರ್ಚ್ ತಿಂಗಳಲ್ಲಿ 20ನೇ ತಾರೀಕುವರೆಗೂ ಕೂಡ ಹಣ ಜಮಾ ಆಗ್ತಾನೆ ಇತ್ತು. ಓಂ ಶ್ರೀ ಹೊರನಾಡು ಅನ್ನಪೂರ್ಣೇಶ್ವರಿ ಜ್ಯೋತಿಷಾಲಯ. ಮನುಷ್ಯನಾಗಿ ಹುಟ್ಟಿದ ಬಳಿಕ ಒಂದಲ್ಲ ಒಂದು ಸಮಸ್ಯೆ ಇದ್ದೇ ಇರತ್ತೆ, ಹೌದಲ್ವಾ? ಪ್ರೀತಿಯಲ್ಲಿ ಕಿರಿಕಿರಿ, ಮದುವೆಯ ಸಮಸ್ಯೆ, ಗಂಡ ಹೆಂಡತಿ ನಡುವೆ ಜಗಳ, ಅತ್ತೆ ಸೊಸೆಯ ನಡುವೆ ಜಗಳ, ಅದೇ ರೀತಿಯಾಗಿ ಶತ್ರುವಿನ ವಿನಾಶ, ಇಲ್ಲಿ ಮಹಿಳೆಯರ ಗುಪ್ತ ಸಮಸ್ಯೆಗಳು, ಇಂತಹ ಎಲ್ಲ ಸಮಸ್ಯೆಗಳಿಗೆ ಶಾಶ್ವತ ಪರಿಹಾರವನ್ನ ಗುರುಜಿ ವೇದಾಂತ್ ಶರ್ಮಾ ಅವರು ಕೊಡ್ತಾರೆ. ಸೊ ನಿಮ್ಮ ನಿಮ್ಮ ಜೀವನದಲ್ಲಿ ಕೂಡ ಇದೇ ರೀತಿಯಾದಂತಹ ಸಮಸ್ಯೆಗಳಿದ್ರೆ ಸ್ಕ್ರೀನ್ ಅಲ್ಲಿ ಕಾಣ್ತಕ್ಕಂತಹ ನಂಬರ್ಗೆ ಕರೆ ಮಾಡಿ ಶಾಶ್ವತ ಪರಿಹಾರವನ್ನ ಪಡ್ಕೊಳ್ಬಹುದು. ಏಪ್ರಿಲ್ ಅನ್ಕೊಳ್ಳಿ, ಏಪ್ರಿಲ್ ತಿಂಗಳವರೆಗೂ 20ನೇ ತಾರೀಕುವರೆಗೂ ಕೂಡ ಜಮಾ ಆಗ್ತಾ ಇತ್ತು. ಸೊ ಲೇಟ್ ಆಗ್ತಾ ಇದೆ, ಆದ್ರೆ ಹಣ ಜಮಾ ಆಗ್ತಾ ಇದೆ. ಮತ್ತೆ ಹಿಂದಿನ ತಿಂಗಳದಂತೂ ಪೆಂಡಿಂಗ್ ಉಳಿದಿದೆ ಪೂರ್ತಿಯಾಗಿ. ಈಗ ಮೇ ತಿಂಗಳಲ್ಲಿ ಏಪ್ರಿಲ್ ಮತ್ತು ಮೇ ತಿಂಗಳದ ಹಣ ಜಮಾ ಮಾಡ್ತಕ್ಕಂತಹ ಸಾಧ್ಯತೆ ಇದೆ. ಯಾರಿಗೆ ಹಿಂದಿನ ತಿಂಗಳು ಅಷ್ಟೇ ಅಲ್ಲ, ಅದರ ಹಿಂದಿನ ತಿಂಗಳು ಕೂಡ ಪೆಂಡಿಂಗ್ ಉಳಿತಾ ಇದೆ ಅಂತ ಅನ್ಕೊಳ್ಳಿ. ಸೊ ಡೆಫಿನೆಟ್ಲಿ ನಿಮ್ಮ ಖಾತೆಗಂತೂ ಪಿಂಚಣಿ ಜಮಾ ಆಗೋದಿಲ್ಲ. ಯಾಕಪ್ಪ ಅಂದ್ರೆ ಅದನ್ನ ಈಗ ಸ್ವಲ್ಪ ಸರಿಪಡಿಸ್ಕೊಳ್ಬೇಕಂದ್ರೆ ನೀವು ಪಿಂಚಣಿಗೆ ಅರ್ಹರಿಲ್ಲ ಅಂತ ಹೇಳ್ಬಿಟ್ಟು ನಿಮ್ಮನ್ನ ಪಿಂಚಣಿ ಹಣ ಜಮಾ ಮಾಡಿರೋದಿಲ್ಲ. ಅದಕ್ಕೋಸ್ಕರ ನೀವು ಒಂದು ಕೆಲಸ ಮಾಡ್ಬೇಕು, ಲೈಫ್ ಸರ್ಟಿಫಿಕೇಟ್ ಅನ್ನ ನೀವು ಯಾವ ಬ್ಯಾಂಕ್ ನಲ್ಲಿ ನಿಮ್ಮ ಪಿಂಚಣಿನ ಪಡ್ಕೊಳ್ತಾ ಇರ್ತೀರಿ ಅಲ್ಲಿ ಹೋಗಿ ಸಬ್ಮಿಟ್ ಮಾಡ್ಬೇಕು. ಒಬ್ಬೊಬ್ರು ಪೋಸ್ಟ್ ಆಫೀಸ್ ಬ್ಯಾಂಕ್ ಆಫ್ ಒಂದು ಅಕೌಂಟ್ ಇರತ್ತೆ, ಒಬ್ಬೊಬ್ರು ಬೇರೆ ಬೇರೆ ನಾರ್ಮಲ್ ಬ್ಯಾಂಕ್ SBI ಆಗಿರ್ಲಿ, ಬರೋಡಾ ಆಗಿರ್ಲಿ, ಈ ರೀತಿ ಕರ್ನಾಟಕ ಬ್ಯಾಂಕ್ ಆಗಿರ್ಲಿ, ಈ ರೀತಿ ಬ್ಯಾಂಕ್ ಗಳಲ್ಲಿ ನೀವು ಪಡ್ಕೊಳ್ತಾ ಇರ್ತೀರಿ. ನೀವು ಜೀವಿತ ಪ್ರಮಾಣ ಪತ್ರ ಅಂದ್ರೆ ಲೈಫ್ ಸರ್ಟಿಫಿಕೇಟ್ ಅನ್ನ ನೀವು ಏನ್ ಮಾಡ್ಬೇಕು, ಸಬ್ಮಿಟ್ ಮಾಡ್ಬೇಕಾಗತ್ತೆ. ಆಗ ಮಾತ್ರ ನಿಮ್ಮ ನಿಮ್ಮ ಹಣ ನಿಮ್ಮ ಖಾತೆಗಳಿಗೆ ಜಮಾ ಮಾಡ್ತದೆ. ಬ್ಯಾಂಕ್ ಏನ್ ಮಾಡತ್ತೆ, ಮೇಲಿರ್ತಕ್ಕಂಥ ಅಧಿಕಾರಿಗಳಿಗೆ ಇನ್ಫಾರ್ಮೇಶನ್ ಕಳ್ಸತ್ತೆ, ಇವರು ಬದುಕಿದಾರ ಅಂತ ಹೇಳ್ಬಿಟ್ಟು. ಯಾಕಂದ್ರೆ ಬದುಕಿರ್ದಿರಾ ಅನ್ನುವಂಥದ್ದು ಕನ್ಫರ್ಮ್ ಸರ್ಕಾರಕ್ಕೆ ಬೇಕಾಗತ್ತೆ. ಈ ಕಡೆ ರೇಷನ್ ಕಾರ್ಡ್ಗಳಲ್ಲಿ ಕೂಡ ಎಕ್ಸಾಂಪಲ್ ತಿಳ್ಕೊಳ್ಬಹುದು, ಈ KYC ಮಾಡಿಸ್ಕೊಳ್ಳಿ ಅದು ಇದು ಅಂತ ಹೇಳ್ತಾ ಇರ್ತಾರಲ್ವಾ, ಅದಕ್ಕೋಸ್ಕರ ಈ KYC ಮಾಡಿಸ್ಕೊಳ್ಳ ಅಂತ ಹೇಳ್ತಾರೆ, ಬದುಕಿದ್ರ ಅನ್ನುವಂಥದ್ದು ಕನ್ಫರ್ಮೇಶನ್ಗೋಸ್ಕರ. ಮತ್ತೆ ನಿಮಗೆ ಫ್ರೀ ಈಗ ನೋಡಿ.
ಅಕ್ಕಿ ಕೊಡ್ತಾ ಇದಾರಂದ್ರೆ ನಿಮಗೆ ಯಾವ ಈಗ ನೀವು ಜೀವಿತ ಇದ್ದೀರಾ ಅಂದ ಬಳಿಕ ಮಾತ್ರ ಅಕ್ಕಿ ಕೊಡ್ಬೇಕಲ್ವಾ? ಈಗ ನೀವು ಬದುಕಿಲ್ಲಪ್ಪ ಅಂದ್ರು ಸಹಿತ ನಿಮಗೆ ಅಕ್ಕಿಯನ್ನ ಕೊಡ್ತಾ ಹೋದ್ರೆ ಇದು ಸರ್ಕಾರಕ್ಕೆ ಬಾಹಿರ ಆಗತ್ತೆ, ಕಾನೂನು ಬಾಹಿರ ಚಟುವಟಿಕೆ ಆಗತ್ತೆ, ಸರ್ಕಾರಕ್ಕೆ ವಿರೋಧವಾಗತ್ತೆ. ಅದಕ್ಕೋಸ್ಕರ ಸರ್ಕಾರ ಏನ್ ಮಾಡತ್ತೆ, ಹೊಸ ಹೊಸ ರೂಲ್ಸ್ ಗಳನ್ನ ತಂದ್ಬಿಟ್ಟು ಸರ್ಕಾರಕ್ಕೆ ಪ್ರೊಟೆಕ್ಟ್ ಇಟ್ಕೊಳ್ಳುತ್ತೆ ತನ್ನನ್ನ ತಾನೇ. ಅದಕ್ಕೋಸ್ಕರ ಹೊಸ ಹೊಸ ರೂಲ್ಸ್ ಗಳನ್ನ ತರ್ತಿರತ್ತೆ. ಅದಕ್ಕೋಸ್ಕರ ಈಗ ಲೈಫ್ ಸರ್ಟಿಫಿಕೇಟ್ ಅನ್ನ ಯಾರು ಸಬ್ಮಿಟ್ ಮಾಡ್ತೀರಿ, ಸೊ ಅವರಿಗೆ ನಿಮ್ಮ ಖಾತೆಗಳಿಗೆ ನಿಮ್ಮ ಹಣ ಜಮಾ ಆಗತ್ತೆ, ಓಕೆನಾ? ಸೊ ಈ ಪಿಂಚಣಿ ಹಣ ತಲೆ ಕೆಡ್ಸ್ಕೊಳ್ಬೇಡಿ, ಡೆಫಿನೆಟ್ಲಿ ನಿಮ್ಮ ಖಾತೆಗಳಿಗೆ ಏಪ್ರಿಲ್ ಮತ್ತು ಮೇ ತಿಂಗಳ ಹಣ ಬಂದೇ ಬರುತ್ತೆ. ಒಬ್ಬೊಬ್ಬರಿಗೆ ಹೆಚ್ಚು ಬರ್ಬೋದು, ಒಬ್ಬೊಬ್ಬರಿಗೆ ಕಡಿಮೆ ಬರ್ಬೋದು, ಆದ್ರೆ ಒಟ್ಟಾರೆಯಾಗಿ ಜಮಾ ಆಗೋದು ನಿಶ್ಚಿತ. ಈ ಒಂದು ಅಪ್ಡೇಟ್ ಸಿಕ್ಕಿದೆ ಅಂತ ಅನ್ಕೊಳ್ತೀನಿ. ಕ್ಲಿಯರ್ ಆಗಿ ಅರ್ಥ ಆಗಿದ್ರೆ ನೆಕ್ಸ್ಟ್ ಮಾಹಿತಿ ಸಿಗೋಣ. ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.